ನಮಸ್ತೆ ಸರ್.
ನಮಸ್ಕಾರ. ಯಾವ ಊರು ತಮ್ದು?
ಮೈಸೂರು ಸರ್.
ಮೈಸೂರಿಂದ. ಯಾರು ರೆಫರ್ ಮಾಡಿದ್ರು?
ಮೈಸೂರು ಹಾಸ್ಪಿಟಲ್ ಹತ್ರ ವಿದ್ಯಾರಣ್ಯಪುರಂ.
ವಿದ್ಯಾರಣ್ಯಪುರಂ. ಯಾರು ರೆಫರ್ ಮಾಡಿದ್ರು ಕಲರ್ ಥೆರಪಿಗೆ?
ಸರ್, ನಾನ್ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ದೆ ಅನ್ನೋ ಒಂದು ಮಧ್ಯದಲ್ಲಿ,
ಹ್ಮ್ ಹ್ಮ್
ಅದರಿಂದ ನೋಡೋಣ, ಜಾಯ್ನ್ ಆಗೋಣ ಅಂತ ಮಾಡಿದೆ ಸರ್.
ಸರಿ ಸರ್.
ಬಗ್ಗೆ ನೀವು ಕ್ಲಾಸ್ಗಳು ನಡೆಸಿರೋದು, ಯೂಟ್ಯೂಬ್ ಅಲ್ಲಿ ಹಾಕಿರೋದು, ಫೇಸ್ಬುಕ್ ಅಲ್ಲಿ ಸಾಮಾನ್ಯ ನೋಡಿದೀನಿ ಸರ್. ನೋಡಿದ್ದೀನಿ, ನನಗೆ ಅದ್ರ ಬಗ್ಗೆ ಆಸಕ್ತಿ ಇತ್ತು, ಅದರಿಂದ ಜಾಯ್ನ್ ಆಗಿದ್ದೀನಿ.
ಓಕೆ,
ನಂಬಿಕೆ ಇದೆ ಸರ್, 100% ನಂಬಿಕೆ ಇದೆ.
ಡೆಫಿನೆಟ್ಲಿ ಸರ್, ಇದು ತುಂಬಾ ಸರಳವಾದ ಒಂದು ಚಿಕಿತ್ಸಾ ಕ್ರಮ, ಯಾವುದೇ ಔಷಧಿ ಇಲ್ಲದೆ ಮಾಡ್ಬೋದು.
ಹೌದು ಸರ್. ನಾನು ಸಂಖ್ಯಾಶಾಸ್ತ್ರ ಜ್ಯೋತಿಷ್ಯಕ್ಕೆ ಹೋಗ್ತಾ ಇದ್ದೆ, ಅದಕ್ಕಿಂತ then better ಇದು ಅಂದ್ಬಿಟ್ಟು ನಾನು ತಿಳ್ಕೊಂಡು ಇದಕ್ಕೆ ಜಾಯ್ನ್ ಆಗ್ತಾ ಇದ್ದೀನಿ ಸರ್.
ಓಕೆ.
ಇದರಿಂದ ನಮ್ಮ ಕುಟುಂಬನಾದ್ರೂ ನಾವು ಕಾಪಾಡ್ಕೋಬೋದಲ್ಲ ಅಂತ.
ಹೌದು ಸರ್, ಇವತ್ತು ಹೆಲ್ತ್ ತುಂಬಾ ಇಂಪಾರ್ಟೆಂಟ್ ಆಗಿ ಬೇಕಾಗಿದೆ ತಮ್ಮೆಲ್ರಿಗೂ.
ಹೌದು ಸರ್, ಹೌದು. ಇವತ್ತಿನ ಪರಿಸ್ಥಿತಿಗೆ ನಾನು Accupressure ಸ್ವಲ್ಪ ಗೊತ್ತಿತ್ತು ಸರ್.
ಹ್ಮ್ ಹ್ಮ್
Accupressure ಬಗ್ಗೆ ನಾನು ಒಂದು ಸುಮಾರು ಒಂದು 8-10 ವರ್ಷದಿಂದ ತಿಳ್ಕೊಂಡು ನಾನು ಅದನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಅದರಲ್ಲೂ ಕೆಲವು ಸಮಸ್ಯೆ ನೀವ್ ಹೇಳೋದ್ರಲ್ಲಿ ತುಂಬಾ ಚೆನ್ನಾಗಿದೆ ಅನ್ಸಿದೆ. ಪ್ರಾಕ್ಟಿಕಲ್ ಪ್ರಯತ್ನ ಪಡೋಣ ಅನ್ಬಿಟ್ಟು ಜಾಯ್ನ್ ಆಗಿದ್ದೀನಿ sir.
Definitely sir, welcome to Basava Acu Academy and colour therapy.
ನಮಸ್ತೆ.